ಏನು ಹುಡುಗರನ್ನ ಜಗಳ ತೆಗ್ದು ಈಕಿನ ಜಗಳ ತೆಗ್ದು ಬಡಿಯಾಕತ್ತಿರ, ಬಡಿಯಾಕತ್ತಾನ. ಈಗ ಫೋನ್ ಹಚ್ಚಿಡ್ರಿ, ಬಡಿಯಾದವ್ರು ಜಗಳ ತೆಗ್ಯಾದವ್ರು ಬಾ ಅಂತೇಳಿ. ಸಂಜೆ 6-7 ಗಂಟೆಗೆ ರೀ ಹುಡುಗ ನಾನು ಬಂದೇವ್ರನ್ನ ಏನು ಕೇಳೋದು ಬೇಡ, ಹೋಗಿ ಕಂಪ್ಲೀಟ್ ಕೊಡೋಣವ ಮತ್ತು ಮನೆಗೆ ಹೋಗಿ ನಡಿ ಅಂದನವ. ಆಟ್ರೊಳಗೆ ಹಳೆಯ ಬಂದ ಏನಂದ, ನಾ ಮಂದಿನ ಕೂಡ್ಸೋದೇನೋ ನಿಲ್ರಿ ಪಂಚ್ರು ಬರ್ತಾರೆ. ಹೊರಗೆ ಬರ್ಬೇಕಂದ್ರೆ ಅವ್ರು ಕೊಡ್ಲಿ ಬಡಿಗಿ ಕುಡ್ಗೊಲ ತೊಗೊಂಡು ಕಡಿಯಾಕ ಬಡಿಯಾಕ ಬಂದಾರ ರೀ.
ನಟ್ಟು ಇಟ್ಟಂದ್ರೆ ಏನಪ್ಪ ಅಲ್ಲ, ಮದುವೆ ಆದ ಕೂಡಲೇ ಗಂಡನ ಸಮಸ್ಯೆ ಇರ್ತೈತಿ, ಗಂಡನ ಅಣ್ಣನಿಂದ ಸಮಸ್ಯೆ ಆಗತ್ತೆ ನಿಮ್ಮ ಮಗಳಿಗೆ.
ಬಡಿಯಾಕ ಅವ್ರದ್ದು ಸಮಸ್ಯೆ ಐತ್ರಿ, ಬರೀ ಅವ್ರದ್ದು ಸಮಸ್ಯೆ ಐತ್ರಿ, ಬರೀ ಅವ್ರದ್ದು.
ಅದ್ಯಾಕೆ ಸಮಸ್ಯೆ ಅದು?
6 ತಿಂಗ್ಳಿಗೊಮ್ಮೆ 3 ತಿಂಗ್ಳಿಗೊಮ್ಮೆ ಒಟ್ಟು ಹುಡುಗಿನ ಎಳ್ದು ಬಡಿಯೋದು ರೀ.
ಎದಕ್ಕೆ, ಎದ್ರ ಸಲುವಾಗಿ?
ಯಾತ್ರ ಸಂಬಂಧ ಯಾಮಲ್ರಿ ಹೇಳವಾರ ಅವ್ರು.
ಅಲ್ರಿ, ಗಂಡಗ ಒಂದು ಮಾತು ಹೋಗ್ತೈತಿ, ಒಂದು ಮಾತು ಬಿಡ್ತೈತಿ. ಅದು ಸಂಸಾರ ಅಂದ್ಮೇಲೆ ಗಂಡ ಐತಿ ನೋಡು, 108 ಇರ್ತಾವ. ಗಂಡನ ಅಣ್ಣ ಯಾಕೆ ಇದ್ರಾಗ ಎಂಟ್ರಿ ಆಗತ್ತಾನ?
ಗಂಡ ನನ್ನ ಹತ್ರ ನನ್ನ ಹೆಂಡತಿ ಆನಂದ ಐತ್ರಿ. ಮಕ್ಕಳನ್ನ ಹಚ್ಚಿ ಬಿಡ್ತಾರೆ ಸಿಕ್ಕಂಗೆ ಬೇಯಾಕ್ರಿ.
ಹ್ಞೂ
ಹುಡುಗಿ ಕೈ ಆ ಹುಡುಗನ ಕೈಯಾಗ ಕೊಡ್ಲಿ ಕೊಟ್ಟಿದಾರ, ಹುಡುಗಿ ಕೂಡ ಜಗಳ ಮಾಡಕ್ಕೆ ಬಿಟ್ಟಿದಾರ.
ಹ್ಞೂ ಹ್ಞೂ
ಅಂದಾಗ ಇದು ಹುಡುಗಿ ಅಂಜ್ತ್ರಿ ಅದ. ಮತ್ತು ಹುಡುಗಿ ಅಂಜಿ ನಮ್ಮನ್ನ ಕರ್ಸನ ನಾವು ಬಂದು ನಮ್ಮನ್ನ ಈ ನಮೂನಿ ಕಡದ್ರ ಅವ್ರ ಅಪ್ಪ ಮಕ್ಳು ಮತ್ತು ನನ್ನ ಮಗಳನ್ನ ಬಿಟ್ಟಾರೇನ್ರಿ ಮಂದಿ ಇದನ್ನ.
ಈಗ ನಿಮ್ಮ ಮ್ಯಾಲ ಹಲ್ಲೆ ಯಾರ್ಯಾರು ಮಾಡ್ರು?
ಸಿದ್ದಪ್ಪ ಮಾದೇವಿ ರೀ, ಸಿದ್ದಪ್ಪ ಮಾದೇವಿ ನಮ್ಮ
ಹ್ಞೂ
ಗಣಪ್ಯ.
ಗಣಿಪ್ಯ ಮುಂದೆ ಬಾಳ್ಯ ರೀ, 4 ಮಂದಿ ರೀ.
ಹ್ಞೂ ಹ್ಞೂ
ಬಟ್ ಹಾಂ ಇಟ್ಟಾರ್ರಿ, ನ್ಯಾಯ ಕೇಳಕ್ಕೆ ಹೋದ ರೀ ನಾವು.
ಮಗಳಿಗೆ ಹಿಂಗೆ ಯಾಕೆ ಮಾಡ್ತೀರ ಅಂತ ನ್ಯಾಯ ಕೇಳಕ್ಕೆ ಹೋದವ್ರು ನೀವು. ಅದು ಹಿರಿಯರನ್ನ ಕರ್ಕೊಂಡು.
ಹಾಂ, ಹಿರಿಯನ್ ಕರ್ಕೊಂಡು.
ಮತ್ತು ಹಿರಿಯರು ಹೆಂಗೆ ಸುಮ್ಮಿದ್ರು ಅವಾಗ?
ನಾ ಇವ್ರ ಸಂಗಟ ಯಾರು ಬಂದಿಲ್ಲ.
ಮತ್ತು ಹಿರಿಯರ ಒಳಗೆ ಕೂತಾರ ಅವ್ರ.
ಹಿರಿಯರ ಎಲ್ಲ ಬಂದಿರಲ್ಲ, ಅವ್ರು ಹೆಂಗೆ ಸುಮ್ಮಿದ್ರು?
ನಾವು ಹೋಗ್ತೇವಪ್ಪ, ನೀವು ಏನು ಸಮಸ್ಯೆ ಕೇಳ್ಕೊರಿ, ಹರಿವತ್ನಾಗ ಹೇಳ್ರಿ ಅಂದಿರಿ ನಾವು.
ಹ್ಞೂ
ಹರಿವತ್ನಾಗ ಹೇಳ್ರಿ ನಮ್ಮನ್ನ, ನಾವು ಹೋಗ್ತೇವೆ ಅಂದಿರಿ.
ಹ್ಞೂ
ಹೋಗ್ತೇವೆ ಒಂದು ಅಂಗಳ ಬಂದೇವ್ರಿ, ಒಂದಿಲ್ಲ ಎರಡಿಲ್ಲ ಕೊಡ್ಲಿ ಬಡಿಗೆ ತೊಗೊಂಡು ಬಡಿಯಾಕ ಬಂದ್ರಿ ಹುಡುಗರು ಸಿಕ್ಕಂಗೆ ಬೇಕೋತ ಅಂತ.
ಹ್ಞೂ
ಸಿಕ್ಕಂಗೆ ಬೇನ ಈ ಹುಡುಗರು ಏನಂದ್ರಿ, ಮಾಮ ನೀನು ಕಡ್ಕಿನವ್ರಲ್ಲ ನಾವು ಕಡ್ಕಿನವ್ರಲ್ಲ, ನಿಂದು ಬೇದ ಧರ್ಮ ಅಲ್ಲಿದ ಬೇಯ್ಬೇಡ ಅಂತ ಹೇಳಿದ್ರು ಹುಡುಗರ.
ಅಲ್ಲ, ನಿಮ್ಮ ಹಳ್ಯಾನಿಂದ ಏನು ಸಮಸ್ಯೆ ಇಲ್ಲ ಮಗಳಿಗೆ?
ಅವ್ರದ್ದೇನು ಸಮಸ್ಯೆ ಇಲ್ರಿ.
ಮತ್ತು ಗಂಡನ ಅವನ ಅಣ್ಣ ಯಾಕೆ ಹಿಂಗೆ ಸಮಸ್ಯೆ ಮಾಡತ್ತ?
ಅನ್ನ ಸಮಸ್ಯೆ ಮಾಡ್ತಾ ಅಂದ್ರೆ ರೀ, ಹಳ್ಯಾನ್ ಬೀಜರ ಸಪೋರ್ಟ್ ಇದ್ದಾಗ ಸ್ವಲ್ಪ ಸಮಸ್ಯೆ ಮಾಡವ್ರಿ ಅವ.
ಹ್ಞೂ ಅಂದ್ರೆ ಅವ ಇವ ಒಂದಾದ.
ಹಾಂ, ಒಂದದಾರ್ರಿ ಅವ್ರು.
ಹ್ಞೂ
ಇವಂದು ಸಪೋರ್ಟ್ ಇದ್ದಾಗನ ಅನ್ನ ಹಾರ್ಯಾಡ್ತಾರೆ ಅವ ಅನ್ನ ಮನೆ. ಮತ್ತು ಹುಡುಗಿನ ಬಡಿ ಕಾರಣದ ಅದಾರಿಲ್ಲ, ಇವ್ ಒಟ್ಟ ಕೇಳಂಗಿಲ್ಲ ರೀ. ಅನ್ನ ಯಾಕೆ ಬಿಡ್ತಿ ಹಿಂದೆ ಈ ಥರ ಸಂಬಂಧ ಬಡ್ದಿಲ್ರಿ ಆಕೆ, ಅವ ಹೆಂಡ್ತಿ ಬಡ್ದಿಲ್ರಿ.
ಈಗ ಇದಕ್ಕೆ ಹಿಂದೆ ಏನಾರ ಆಗಿತ್ತು?
ಇವ್ದು ಇವು ದೇಶ ಮ್ಯಾಗ ಇದನ್ನು ಗಾಡಿ ತೊಗೊಂಡು ಹೋದಾಗ ಹೆಂಡ್ತಿ ಬಡ್ದಿಲ್ರಿ.
ಎದ್ರ ಸಲುವಾಗಿ?
2 ಸಲ ಬಡ್ದಾಳ.
ಹುಡುಗರ ಜಗಳ ಸಂಬಂಧ ಬಡ್ದಿಲ್ರಿ. ಅವಾಗೂ ಬಡ್ಯಾನ ನಾ ಎದಕ್ಕೆ ಫೋನ್ ಹಚ್ಚಿನಿ, ಇಲ್ಲಪ್ಪ ಹುಡುಗಿನ ಬಡಿಯಾದಳತ್ತ ಮತ್ತೆ ಕೇಳಕ್ಕೆ ಹೋಗ್ತೇನೆ ನಾನು.
ಹ್ಞೂ
ಇಲ್ಲ ನಾ ಊರಾಗ ಪಂಚ್ಕಿ ಮಾಡ್ತೇನೋ.
ಈಗ ಇವ್ರಿಗೆ ಎಷ್ಟು ಮಕ್ಳು, ಅವ್ರಿಗೆ ಎಷ್ಟು ಮಕ್ಳು?
ಇವ್ರಿಗೆ 3 ರೀ, ಅವ್ರಿಗೆ 2.
ಹ್ಞೂ ಇವ್ರ ಗಂಡ ಹುಟ್ಟಾವ ಅವ್ರು?
ಇವ್ರಿಗೆ 3 ಗಂಡದವ್ರಿ, ಆಕಿಗೆ 2 ಗಂಡದವ್ರಿ.
ಹ್ಞೂ
ಮತ್ತು ಹಿಂಗೆ ಕೇಳಕ್ಕೆ ಹೋಗ್ತೇನಪ್ಪ ನಾನು, ಹುಡುಗಿನ ಬಡ್ದಳ್ತಾನ, ನಾ ಊರಾಗ ಪಂಚ್ಕಿ ಮಾಡ್ತೇನೋ, ನಿನ್ನ ಕೈ ಮುಗಿತೇನವ, ನೀ ಕೇಳಕ್ಕೆ ಹೋಗ್ಬೇಡನ ಬಿಟ್ಟಿರಿ ನಾವು.
ನೀವು ನ್ಯಾಯ ಕೇಳೋಕೆ ಹೋಗೋದ್ ಸಂಬಂಧ ಬಡ್ದಾರ ನಿಮ್ಗೆ ಹೋಗಿದ್ದ ಕಾರಣಕ್ಕೆ.
ಹಾಂ ಹಾಂ, ಹೋದ ಕಾರಣಕ್ಕೆ ಬಡ್ದಾರ್ರಿ ನಮ್ಗೆ.
ಎಲ್ಲೆಲ್ಲಿ ಪಟ್ಟೆದ್ದದಾವ ನಿಮಗೆ?
ಈ ತಲ್ಯಾಗ ಕೊಡ್ಲಿಕ್ಕೆ ಹಾಕುದವ್ರೆ, ಇಲ್ಲಿ ಕೂತೈತ್ರಿ, ಬೆನ್ನಾಗ ಕೂದವ್ರಿ, ಇಲ್ಲಿ ರೈಟ್ ಕೂತೈತ್ರಿ.
ಹ್ಞೂ ಹ್ಞೂ ಇಲ್ಲಿ ಬಂದು ಕೂತ ಎಷ್ಟೊತ್ತಾತ?
ಇಲ್ಲಿ 6 ಗಂಟೆಗೆ ಬಂದೇವ್ರಿ.
ಡಾಕ್ಟರ್ಗಳು ಏನು ಅಂದ್ರೆ?
ಡಾಕ್ಟ್ರುಗಳು ಎಲ್ಲ ಇದನ್ನ ಮಾಡ್ರಿ, ಕ್ಯಾನಿಂಗ್ ಎಲ್ಲ ಮಾಡಿರಿ ಅವ್ರು.
ಹ್ಞೂ
ಮತ್ತು ಹುಬ್ಬಳ್ಳಿಗೆ ಬರ್ದು ಕೊಡ್ತೇವೆ ಹೋರಿ, ತಲೆ ಕ್ಯಾನಿಂಗ್ ಮಾಡ್ಸೋದೈತಿ, ಇಲ್ಲಿ ಹುಬ್ಬಳ್ಳಿಗೆ ಬರ್ದು ಕೊಡ್ತೇವೆ ಹೋರಿ ಅನ್ನದಾರ್ರಿ ಅವ್ರು.
ಹ್ಞೂ ಹ್ಞೂ ಬಂದು ಕೂತ್ 3 ತಾಸು ಆದ ಬಳಿಕ ಕೇಳ್ರ?
ಇಲ್ರಿ ಪೈಲಾನ ನೋಡಿದಾರ, ಬರ್ತ್ಕಲ್ಲಿ ನೋಡಿದಾರ. ಈಗ ಏನಂತಾರ ಅವ್ರ, ನಿನ್ನ ತಲೆ ಕ್ಯಾನಿಂಗ್ ಮಾಡಬೇಕು ಹೋಗ್ರಿ ಅಂತಾರೆ ಅವ್ರು.
ಹ್ಞೂ.
ಏನಾಗಬೇಕಂತ ನಿಮ್ಮ ಗಂಡನ, ಈ ನಿಮ್ಮ ಹೆಣ್ಮಗಳ ಒಂದ್ ಕಡೆ, ನಿಮ್ಮ ಹಳೆ ಒಂದ್ ಕಡೆ, ಆಮೇಲೆ ಹಳೆನ ಅನ್ನ ಒಂದ್ ಕಡೆ, ಏನಾಗ್ಬೇಕಂತ್ರಿ?
ಹಾಂ ರೀ. ಅವ್ರಿಗೆ ಶಿಕ್ಷೆ ಆಗ್ಬೇಕಂತವ್ರಿ ನಾವು.
ನಿಮ್ಮ ಹೆಣ್ಮಗಳ ಗಂಡಗೂ
ಅವ್ರಿಗೆ ಅಪ್ಪ ಮಕ್ಳಿಗೆ ಅವ್ಗ ಎಲ್ಲ ಶಿಕ್ಷೆ ಆಗ್ಬೇಕಂತವ್ರಿ.
ನಿಮ್ಮ ಹೆಸರು ಹೇಳ್ರಿ, ಪೂರ್ಣ ಹೆಸರು.
ನಮ್ಮ ಹೆಸ್ರು ಶೋಭಾ ಶಂಕರ್ ಜಿಡ್ಡಿಮನಿ ರೀ.
ಹೇಳ್ರಿ, ಏನಾಗಿದೆ?
ಮೊದಲಿಂದ ಹೇಳ್ರಿ.
ಮೊದಲಿಂದ ಹೇಳಿ.
ನಿನ್ನೆ ಸಾಯಂಕಾಲ 7 ಗಂಟೆಗೆ ರೀ ನಮ್ಮ ಅಕ್ಕಾಗ ರೀ, ನಮ್ಮ ಅಕ್ಕನ ಗಂಡನ ಅಣ್ಣ ಪ್ರಾಬ್ಲಮ್ ಮಾಡತ್ತಿದ್ರಿ.
ಹ್ಞೂ.
ಅದು ಕೇಳೋ ಸಂಬಂಧಕ್ಕಾಗಿ ನಾವು ಹೋಗಿದ್ದು ರೀ ಅವ್ರ ಮನೆಗೆ ರೀ.
ಎಲ್ಲಿ ಹೋಗಿರಿ? ಯಾವ ಊರಾಗ ರೀ?
ಉಮ್ರಾಣಿ, ಉಮ್ರಾನ್ಯಾಗ ರೀ, ಇದ್ದೂರಾಗ ಕೊಟ್ಟಿದ್ದು.
ನಿಮ್ದು ಯಾವ ಊರು ರೀ?
ನಮ್ಮ ಉಮ್ರಾನ್ಯಾಗ ರೀ, ಇದ್ದೂರಾಗ ಕೊಡೀವಿ ರೀ.
ಹ್ಞೂ.
ಅಲ್ಲಿ ಹೋಗಿದ್ದು ರೀ. ನಾವು ಹೋಗಿ ನಾವು ಏನು ಅಂದಿಲ್ಲ ರೀ ಅವ್ರಿಗೆ.
ಹ್ಞೂ.
ನಾವು ನಮ್ಮ ಮಾಮಾಗ ಕೇಳಿದ್ದು ರೀ.
ಏನಂತ ಕೇಳ್ರಿ?
ನಾವು ನೀವು ಇದನ್ನೇ ಮಾಡೋರಾದ್ರೆ ನಾವು ಕಂಪ್ಲೇಂಟ್ ಕೊಡ್ತೇವೆ, ನಮ್ಮ ಅಕ್ಕನ ಏನು ರೀ?
ಅಲ್ಲ, ಏನಂತ ಹರಾಸ್ಮೆಂಟ್ ಮಾಡ್ತಿದ್ರು? ನಿಮ್ಮ ಅಕ್ಕ ಏನಂತ ಹರಾಸ್ಮೆಂಟ್ ಮಾಡ್ತಿದ್ರು?
ಏನು ಏನು ಸಿಕ್ಕದ ಬೇಯೋದು ರೀ, ಎಳ್ದಾಡ್ ಬಡ್ಯಾಕೆ ಹೋಗೋದು ರೀ, ಹಿಂಗೆ ಮಾಡಕ್ಕೆ 2-3 ವರ್ಷ ಆಯ್ತು ಇದು ಮಾಡತ್ತಾರೆ ಅವರು.
ಯಾವಾಗಿಂದ ರೀ?
3 ವರ್ಷ ಆಯ್ತು ರೀ ಅವ್ರು ಇದನ್ನ ಮಾಡತ್ತಾರೆ ರೀ.
ಹ್ಞೂ.
ಅವಾಗಿಂದ ನಾವು ಹೇಳ್ಕೊತ ಬಂದಿದ್ದೀವಿ ರೀ. ಅವ್ರು ಪಂಚಿಗೆ ಕೊಡ್ಸೋದು, ಅದು ಮಾಡೋದು, ಇದು ಮಾಡೋದು, ಇದನ್ನ ಮಾಡ್ಕೊತ ಬಂದಿದ್ದು ರೀ.
ಹ್ಞೂ.
ನಾವು ಹೋಗಲಾಗಿದ್ದೀವಿ ರೀ ಅಂತ ಅವ್ರೀಗ ನಾವು ಕೇಳಾಕಂತ ಹೋಗಿದ್ದೀವಿ ರೀ. ನಾವು ಇದನ್ನ ಮಾಡೋರಾದ್ರೆ ನಾವು ಇದು ಮಾಡ್ಕೊರಿ, ನಾವು ಕಂಪ್ಲೇಂಟ್ ಕೊಡ್ತೇವೆ ಅಂತ ಕರ್ಕೊಂಬರಕ್ಕೆ ಹೋಗಿದ್ದೀವಿ ನಾವು.
ಮದುವೆಗೆ ಎಷ್ಟು ವರ್ಷ ಆಯ್ತು ರೀ ಇವ್ರದ್ದು?
ಮದುವೆಯಾಗಿ ಒಂದು 10-11 ವರ್ಷ.
10 ವರ್ಷ.
ಹಾಂ, 3 ಜನ ಅದಾರ ರೀ.
ಮಕ್ಳು ಎಷ್ಟು ಜನ ರೀ?
ಸಣ್ಣ ಸಣ್ಣ ಹುಡುಗರ್ದಾವೆ ರೀ. ಅವ ನಿನ್ನೆ ಹುಡುಗರ್ನ ಬಡ್ಯಾಕತ್ನ ಕೇಳಿದಾರೆ ರೀ.
ಹ್ಞೂ.
ಕೇಳೋಣ ರಂಡೆ ಬೊಸಡಿ ಹಂಗೆ ಹಿಂಗೆಲ್ಲ ಬೇಯೋದು ರೀ.
ಹ್ಞೂ.
ಮೈ ಮೇಲೆ ಬಡ್ಯಾಕೆ ಹೋಗೋದ, ಕೊಡ್ಲಿ ತೋರ್ಸೋದ, ದಬಾಣಿಕೆ ಮಾಡೋದ ಮಾಡಿದಾರೆ ರೀ.
ನಿಮ್ಮ ಮಾಮ ಒಬ್ಬ ತೋರಿಸೋದು ಮತ್ತು ಜೋಡ ಜನ ಇದ್ರು?
ಎಲ್ರಿ ನಮ್ಮ ಮಾಮನ ಅಣ್ಣ ರೀ, ಅವ್ರ ಅಣ್ಣ ರೀ.
ನಮ್ಮ ಮಾಮ ಕಾಸ್ ಮಾಮ ಅಲ್ರಿ, ಅಣ್ರಿ.
ನಿಮ್ಮ ಮಾವನ ಅಣ್ಣ.
ಹಾಂ ರೀ, ಅಣ್ಣನ ಅಣ್ಣ ರೀ, ಅಣ್ಣನ ಮಕ್ಕಳು ರೀ, ಅವ್ರ ಹೆಂಡ್ರು ರೀ, ಎಲ್ಲರೂ ರೀ.
ಹ್ಞೂ. ಹ್ಞೂ. ಒಂದು ನಿಮಿಷ ರೀ.
ಅವ್ರ ಮನ್ಯಾಗಿನ ಏನು 4 ಜನ ಅದಾರಲ್ಲ, ಅವರೆಲ್ಲರೂ ದಬಾಣಿಕೆ ಮಾಡೋದ.
ಹ್ಞೂ.
ಈಗ ಒಬ್ಬರೇ ಯಾರು ಮನ್ಯಾಗ ಇದಾರೆ ಅಂದ್ರೆ ದಬಾಣಿಕೆ ಮಾಡೋದ ಹಿಂಗೆ ಮಾಡತ್ತಾರೆ ರೀ. ಅದ್ರ ಸಂಬಂಧ ನಾವು ಕಂಪ್ಲೇಂಟ್ ಕೊಡ್ಬೇಕಂತ ಕರ್ಕೊಂಬರಕ್ಕೆ ಹೋಗಿದ್ವಿ ರೀ.
ಹ್ಞೂ.
ಅದು ನಾವು ಹೋದ ಟೈಮ್ದಾಗ ನಮ್ಮ ಮಾಮ ಏನಂದ್ರಿ, ನಾವು ಪಂಚರನ್ನ ಕೂಡ್ಸೋರ್ದೆವು, ಪಂಚರನ್ನ ಕೂಡ್ಸಿದ ನಂತರ ನೀವು ಕರ್ಕೊಂಡು ಹೋದ್ರೆ ಹೋಗ್ತೀರಿ ಅಂದ್ರಿ ಅಂತ ನಾವು ಅಷ್ಟು ಮಟ್ಟ ನಿಂತಿದ್ದೀವಿ ರೀ ಅಲ್ಲಿ ರೀ. ಅವ್ರು ಪಂಚರು ಬಂದ ತಕ್ಷಣ ಏನು ಮಾಡಿರಿ, ನಾವು ಅವರು ನಮ್ಮ ಮಾಮನ ಮನ್ಯಾಗ ಮನೆ ಮುಂದೆ ನಿಂತಿದ್ದು ರೀ.
ಹ್ಞೂ.
ನಾವು ಕರ್ಕೊಂಡು ಹೋಗ್ತೇವಂತ ರೀ.
ಹ್ಞೂ.
ಪಂಚರು ಬಂದು ಒಳಗೆ ಮನ್ಯಾಗ ಕುಂಡಾಕತ್ತೀರಿ ರೀ ಅಂತ ಅಟು ಕೊಡ್ದವ್ರು ಅವ್ರ ಅಂಗಳಾಗ ನಿಂತ ನಮ್ಗೆ ಏನು ಸಿಕ್ಕದ ಬೇಕತ್ತಾರೆ, ರಂಡಿ ಮಕ್ಕಳು ಅಡ್ಸು ಮಕ್ಕಳು ರೀ ಅಂತ ರೀ.
ಹ್ಞೂ. ಹ್ಞೂ.
ನೀವು ಯಾಕೆ ಬೈಯತ್ತೀರಿ, ಯಾತ್ರ ಸಂಬಂಧ ಬೈಯತ್ತೀರಿ ನಾವು ಕೇಳತ್ನ ರೀ.
ಹ್ಞೂ.
ಒಬ್ಬ ಕೊಡ್ಲಿ ಕುರ್ಪಿ ತೊಗೊಂಬಂದ್ರಿ ಬಡ್ಯಾಕ ಚಾಲು ಮಾಡ್ಯಾರ ರೀ.
ಹ್ಞೂ.
ಕಲ್ಲಲ್ಲಿ ಒಗ್ಯೋದ, ಕೊಡ್ಲಿಲಿ ಕಡ್ದ ಕಡಿಯೋದ, ಮೈಯೆಲ್ಲ ಕಡ್ದಾರ ರೀ.
ಈಗ ಎಷ್ಟು ಮಂದಿ ಮೇಲೆ ಎಲ್ಲ ಆಗೈತಿ ನಿಮ್ಮ ಮೇಲೆ?
ಈ 3 ಮಂದಿ ಮ್ಯಾಲೆ ರೀ.
ಯಾರ್ಯಾರ ಮೇಲೆ?
ನಮ್ಮ ಅಕ್ಕನ ಮ್ಯಾಲೆ ಭೀ ಮಾಡಿದಾರೆ ರೀ, ನಮ್ಮ ಅವ್ವನ ಮ್ಯಾಲೆ, ನಮ್ಮ ಅಣ್ಣನ ಮೇಲೆ ರೀ, ನನ್ನ ಮೇಲೆ ರೀ.
ಹ್ಞೂ.
ನಮ್ಮ ಅಕ್ಕಾಗ ಒಂದು ಸ್ವಲ್ಪ ಐದ್ರಿ ಕೈಗೆ ರೀ.
ಇದಕ್ಕೆ ಹಿಂದೆ ಏನಾರು ಜಗಳ ಆಗಿತ್ತಲ್ಲ?
ಹಿಂದಿನ 6 ತಿಂಗಳ ಹಿಂದೆ ಜಗಳ ಆಗೈತೆ ರೀ ಅದು.
ಎದ್ರ ಸಲುವಾಗಿ?
ಅದು ನೀರು ತುಂಬ್ಕೋ ಸಂಬಂಧ ಜಗಳ ಆಗೈತೆ ರೀ ಅದು
ಹ್ಞೂ.
ನಮ್ಮ ಸಂಬಂಧ.
ಅಂತ. ಅವಾಗಿಂದ ನಾವು ಕೇರ್ಕಿಲ್ಲ ಅವ್ರವ್ರದ್ದು ರೀ. ಇದು ಮತ್ತು ಏನು ಸಿಕ್ಕದ ಬೇಯೋದ, ಹೊಲ್ಸು ಹೊಲ್ಸು ಬೇಯೋದ, ಹಿಂಗೆ ಬಡಿಯೋದ. ಸಾರ್ಕಿ 6 ತಿಂಗಳಿಂದ ಚಾಲೂನು ಮಾಡ್ಯಾರ ಅವ್ರು ಸಣ್ಣಂಗೆ. ನಾವು ಇರುವತ್ತು ಇರುವತ್ತು ಅಂತ ನಾವು ಗಪ್ ಇದ್ದೀವಿ ರೀ.
ಹ್ಞೂ.
ನಾವು ಅವ್ರಿಗೇನು ಅಂದಿಲ್ಲ ರೀ. ನಾವು ಕಂಪ್ಲೇಂಟ್ ಕೊಡ್ತೇವೆ, ನಮ್ಮ ಅಕ್ಕನ ಕರ್ಕೊಂಡು ಹೋಗ್ತೇವೆ ಅಂತ ಹೋಗಿದ್ದು ರೀ ನಾವು.
ಹ್ಞೂ.
ಅವ್ರು ಡೈರೆಕ್ಟ್ ಹಾಫ್ murder ನಿಧಾನ ಮಾಡಕ್ಕೆ ಬಂದಾರ ಅವ್ರು.
ಈಗ ಕಂಪ್ಲೇಂಟ್ ಮಾಡಿರಿ?
ಕಂಪ್ಲೇಂಟ್ ಮಾಡೇವಿ ರೀ.
ಎಲ್ಲಿ?
ಚಿಕ್ಕೋಡಿ ಸ್ಟೇಷನ್ದಾಗ.
ಹ್ಞೂ. ಅರೆಸ್ಟ್ ಆಗ್ಯಾರ ಏನು ಮಾಡ್ರಿ?
ಅರೆಸ್ಟ್ ಅವ್ರು ಮಾಡ್ಯಾರೋ ಇಲ್ಲೋ ಗೊತ್ತಿಲ್ಲ ರೀ. ನಾವು ಬಂದು ಇಲ್ಲಿ ಅಡ್ಮಿಟ್ ಆಗಿದೇವೆ ರೀ.
ಘಟನೆ ಯಾವತ್ತಾಗಿದ್ದು?
ಹಾಂ ರೀ, ನಿನ್ನೆ ಆಗೈತೆ ರೀ.
ಯಾವತ್ತಾಗಿದ್ದು? ಹ್ಞೂ.
ನಾವು ನಿನ್ನೆ ಬಂದು ಇಲ್ಲಿ ಇದನ್ನ ಆಗಿದ್ದೀವಿ ರೀ.
ಹ್ಞೂ ಹ್ಞೂ
ಅಡ್ಮಿಟನ್ನು ಗೊತ್ತಿಲ್ಲ ರೀ ಇನ್ನು. ಅವರೆಲ್ಲ ಸಪೋರ್ಟ್ ಐತ್ರಿ ಅವ್ರಿಗೆಲ್ಲ. ಎಲ್ಲರೂ ನಮ್ಮ ಊರಾಗ ಅಧ್ಯಕ್ಷರ ಅವರೆಲ್ಲ ಸಪೋರ್ಟಿಂದ ಅವ್ರು ಮಾಡತ್ತಾರೆ ರೀ. ಇದು ಒಟ್ಟು ಹಾಫ್ murder ಮಾಡ್ಬೇಕಂತ ಬಂದಾರ ರೀ ಅವ್ರು. ಒಟ್ಟು ಎತ್ತು ಬೇಕಾದ್ರೆ ಹೊಡ್ಯಾತಾರೆ ರೀ ಕೊಡ್ಲಿ ತೊಗೊಂಡು ಮೈಯೆಲ್ಲ.
ತಲೆ ಕಟ್ಟೋದಿಲ್ಲ ನಿಮ್ಗೆ?
ಇಲ್ಲಿ ಇಲ್ಲಿ ಹೊಡೆದಾರ ರೀ ಕೊಡ್ಲಿಲಿ.
ಹ್ಞೂ
ನಮ್ಮ ಅವ್ವಾಗೂ ಭಾಳ ಕಡ್ದಾರ ರೀ.
ಹ್ಞೂ ಈಗ ಡಾಕ್ಟ್ರ್ ಏನಂದ್ರು?
ಡಾಕ್ಟ್ರ್ ಈಗೆಲ್ಲ ಎಕ್ಸ್ರೇ ತೆಗ್ದಾರ ರೀ, ಸ್ಕ್ಯಾನ್ ಇದು ಮಾಡಿದಾರೆ ರೀ.
ಹ್ಞೂ
ಈಗ ಅದು ತಲೆಗೆ ಭಾಳ ಪೆಟ್ಟು ಐತಿ, ಹುಬ್ಬಳ್ಳಿಗೆ ಬರೆದು ಕೊಡ್ತೇವೆ ಅಂತಂದಾರೆ ರೀ.
ಹ್ಞೂ
ಬರೆದು ಕೊಟ್ರಂದ್ರೆ ಹುಬ್ಳಿಗೆ ಹೋಗ್ಬೋದಿತ್ತು.
ಇವತ್ತೊಂದು ಸಿಲಿಂಡರ್
ಈಗ ನಿಮ್ಮ ಮಾಮಾಗ ಏನು ಶಿಕ್ಷೆ ಆಗ್ಬೇಕಂತ್ರಿ?
ಅದು ಇಂಜುರಿ ಅದು.
ಯಾಕಂದ್ರೆ ನಿಮ್ಮ ಅಕ್ಕ ಒಂದು ಕಡೆ, ನಿಮ್ಮ ಮಾಮ ಒಂದು ಕಡೆ.
ಹಾಂ ರೀ. ಅವ ಈಗ ಅಣ್ಣ ಅವ್ಗೆ ಶಿಕ್ಷೆ ಆಗ್ಬೇಕು ರೀ.
ಮಾಮ ಅಂದ್ರೆ ನಿಮ್ಮ ಅಮ್ಮನ ಅಣ್ಣ.
ನಾವು ಯಾಕಂದ್ರೆ ಅವ್ರ ಮೇಲೆ ಅತ್ಯಾಚಾರ ಮಾಡಿದ್ರಿ ಮತ್ತು ನಾವು ಕೇಳಕ್ಕೆ ಹೋಗೋಣ, ನಮ್ಗೆ ಯಾಕೆ ಇದಿಲ್ಲದೆ ಇದು ಮಾಡಿ ಇವ್ರ ಮೇಲೆ ರೀ.
ಯಾರ ಮೇಲೆ ಅತ್ಯಾಚಾರ ಮಾಡತ್ತನ್ರಿ?
ಯಾವ್ದಕ್ಕೆ ಏನಿಲ್ಲ ಬೈತಾರೆ ರೀ, ರಂಡರ ಬೊಸಡ್ಯಾರ ಹಾದ್ರಿಗಿಟ್ಯಾರ ಹಿಂಗೆ ಬೈತಾನೆ ರೀ ಅವ್ರು.
ಮಾಡ್ತೇನೆ ಬರ್ತಾ.
ಹಿಂಗೆ ಮಾಡ್ತಾನೆ ರೀ ಒಟ್ಟು. ಏ ಸೊಕ್ಕಿನ ಸೊಕ್ಕಿನ ಮಾತು ಮಾತಾಡೋದು ರೀ.
ಹ್ಞೂ
ಈ ಅವ್ರ ಅಂಗಳ ನಿಲ್ಲೋದ ಸೊಕ್ಕಿನ ಸೊಕ್ಕಿನ ಮಾತು ಮಾತಾಡೋದು ಹಿಂಗೆ ಮಾಡ್ತಾರೆ ರೀ ಅವ್ರು.
ಅಂದ್ರೆ ಅವ್ರ ಮನೆ ಅವ್ರ ಮನೆ ಆಜು ಬಾಜು.
ಈ ಹಚ್ಚಿ ಆಜು ಬಾಜುನ ಅದಾವೆ ರೀ. ಹೀಗೆಲ್ಲ ಮಾಡ್ತಾನಂದ್ರೆ ನಾವು ಕೇಳೋಲಾಗಿದ್ದು ರೀ ಇನ್ಕ ಮಟ್ಟ ರೀ. ಈಗ ಕೇಳಕ್ಕೆ ಹೋಗೋಣ ನಮ್ಮನ್ನು ಬಡದಾರ ರೀ.
ನಿಮ್ಮ ಹೆಸ್ರು ಹೇಳಿ.
ಭೀಮಾಶಂಕರ್ ಜಿಡ್ಡಿಮನಿ ರೀ.